ನನ್ನ ವಾರ್ಡಿನ ಮತದಾರರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಈ ಸಾರಿನೂ ಬಿಡುವುದಿಲ್ಲ. ಅವರು ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನ ಯಾವತ್ತೂ ದೇವರ ಸ್ಮರಿಸಿ ನಾನು ಮಾಡ್ತೀನಿ ಅಂತ.
ನಮಸ್ಕಾರ ವೀಕ್ಷಕರೇ, ಇದು ಆಪ್ಕಿ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆ ಹಿನ್ನೆಲೆಯಲ್ಲಿ ರಟ್ಟಿಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ವಾರ್ಡ್ ನಂಬರ್ ಏಳನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪಿ ಡಿ ಬಸನಗೌಡರು ಮಾತನಾಡಿ, ನಾನು ಈ ಹಿಂದೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯಲ್ಲಿ ಸದಸ್ಯನಾಗಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀನಿ. ಈ ಬಾರಿ ನಮ್ಮ ಹೊಸ ತಾಲೂಕು ರಚನೆ ಆಗಿರೋದು, ಅದರ ಕಾರಣ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನಗೆ ವಾರ್ಡ್ ನಂಬರ್ ಏಳು ಮತದಾರರು ಕೈ ಬಿಡಲ್ಲ, ನಮಗೆ ಗೆಲ್ಲಿಸ್ತಾರೆ ಎಂಬ ವಿಶ್ವಾಸವಿದೆ ಎಂದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನನ್ನ ವಾರ್ಡಿನ ಮತದಾರರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಈ ಸಾರಿನೂ ಬಿಡುವುದಿಲ್ಲ. ಅವರು ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನ ಯಾವತ್ತೂ ದೇವರ ಸ್ಮರಿಸಿ ನಾನು ಮಾಡ್ತೀನಿ ಅಂತ.
ಗೌಡ್ರಿಗೆ ಬಹಳ ಹುದ್ದೆ ಇದೆ, ಮಹಾ ಪೋಸ್ಟ್ ಇದೆ ಅಂತ ದಾರಿ ತಪ್ಪದ ಕೆಲಸ ಆಗ್ತಾ ಇದೆ, ಪಟ್ಟಣ ಪಂಚಾಯತಲ್ಲಿ ಯಾಕೆ ನಿಂತಿದ್ದೀರಿ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಸರಿ, ಅವ್ರ ಪ್ರಶ್ನೆ ನಾನು ಒಂದೇ ಒಂದು ಮಾತು ಹೇಳಿಕ್ ಬಯಸ್ತಾ ಇದ್ದೀನಿ. ಈ ಹಿಂದೆ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ, ಎಂ ಎಲ್ ಎ ಕಾಂಟೆಸ್ಟ್. ಆದ್ರೆ ಪಟ್ಟಣ ಪಂಚಾಯತ್ ನಮ್ಮ ಹೊಸ ತಾಲೂಕಾದ ನಂತರ ಪಟ್ಟಣ ಪಂಚಾಯತ್ ಅಸ್ತಿತ್ವಕ್ಕೆ ಬಂತು. ಪಟ್ಟಣ ಪಂಚಾಯತ್ ಬಂದಿರೋದ್ರಿಂದ ಮುಂಬರುವ ಚುನಾವಣೆಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನನಗೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅವಕಾಶ ಇಲ್ಲ ಯಾಕಂದ್ರೆ ನಾವು ಪಟ್ಟಣದಲ್ಲಿ ನಮ್ಮ ಓಟ್ ಇರೋದ್ರಿಂದ ಹಳ್ಳಿಗಳಲ್ಲಿ ಹೋಗಿ ನಾವು ಸ್ಪರ್ಧೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಮತ್ತೆ ಜನಸೇವೆ ಮಾಡ್ಬೇಕು ಅಂತಂದ್ರೆ, ಜನರ ಜೊತೆಗೆ ಇರ್ಬೇಕು ಅಂತಂದ್ರೆ ಯಾವುದೇ ಒಂದು ಈ ಚುನಾವಣೆಗೆ ಸ್ಪರ್ಧೆ ಮಾಡಿ ಜನರಿಂದ ಆಯ್ಕೆಯಾಗಿ ಜನಸೇವೆ ಮಾಡಿದರೆ ಅದೊಂದು ಗೌರವ ಅಂತಕ್ಕಂಥದ್ದು ನಮ್ಮ ವಿಚಾರ. ಆ ದೃಷ್ಟಿಯಿಂದ ಈ ಪಟ್ಟಣ ಪಂಚಾಯತ್ ಚುನಾವಣೆ ಪಟ್ಟಣ ರಟ್ಟಿಹಳ್ಳಿ ತಾಲೂಕಾಗಿ ಹೊರಹೊಮ್ಮಿದೆ. ಹದಿನೈದು ವಾರ್ಡ್ ಅದಾವು, ಸುಮಾರು ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಹನ್ನೆರಡು ಸಾವಿರ ವೋಟರ್ಸ್ ಅದಾರ. ಇಷ್ಟೆಲ್ಲ ಜನರ ಸೇವೆ ಮಾಡೋದು ಅದು ಒಂದು ಅದೇನು ಕಡಿಮೆ ಕೆಲಸ ಅಲ್ಲ. ಮತ್ತೆ ಕಾಂಗ್ರೆಸ್ ಪಕ್ಷ ತಂದೆ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತವನ್ನು ಹೊಂದಿರತಕ್ಕಂಥದ್ದು. ಯಾವುದೇ ಸಂದರ್ಭದಲ್ಲೂ ಆಮೇಲೆ ದೀನ ದಲಿತರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗಕ್ಕೆ, ಮಹಿಳೆಯರಿಗೆ, ಜೊತೆಗೆ ರೈತರಿಗೆ ವಿಶೇಷವಾಗಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಆ ಎಲ್ಲರ ಜೊತೆಗೆ ನಾವು ಒಡನಾಡಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಬಡವರ ಜೊತೆ ಧ್ವನಿಯನ್ನ ಎತ್ತಿರ್ತಕ್ಕಂಥವ್ರು. ಈ ಸಂದರ್ಭದಲ್ಲಿ ಆ ಚುನಾವಣೆಯ ಎದುರಿಸೋದು ನಮ್ಗೇನ್ ತೊಂದರೆ ಇಲ್ಲ. ಮತ್ತೆ ಉಳಿದವರ ಬಗ್ಗೆ ನಾವು ವಿಚಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ನಮ್ಮ ಕ್ಷೇತ್ರದಲ್ಲಿ ಐದು ಜನರ ಅಭ್ಯರ್ಥಿಗಳು ನಾವು ಆಕಾಂಕ್ಷಿಗಳಾಗಿದ್ದೀವಿ. ಅಲ್ಲಿ ಇರ್ತಕ್ಕಂಥ ವಿಚಾರಗಳು, ಚುನಾವಣೆ ಎದುರಿಸ್ತಕ್ಕಂಥದ್ದು ನಾವೆಲ್ಲ ವಿಚಾರ ಮಾಡಿ ನಮ್ಮ ನಮ್ಮ ವಿಚಾರಗಳನ್ನ ಹಿರಿಯರಿಗೆ ಮಂಡನೆ ಮಾಡಿದ್ವಿ ನಾವು. ನಾನು ಕೊನೆಗಳಿಗೆ ಹೇಳಿದ್ದೆ, ತಾವು ಯಾರಿಗಾದ್ರೂ ಕೊಟ್ಟಾಗ ನಾವು ನೂರಕ್ಕೆ ನೂರಷ್ಟು ಅತ್ಯಂತ ಪ್ರಾಮಾಣಿಕವಾಗಿ ಅವನ್ನ ಆರಿಸ್ತರ್ತೀವಿ ಅಂತಕ್ಕಂಥದ್ದು. ನಮ್ಮ ಹಿರಿಯ ಮುಖಂಡರು ಆ ವಿಚಾರವನ್ನು ಮಾಡಿದಾಗ ನಾನು ಅಲ್ಲಿ ಎರಡು ಮಾತಾಡ್ಲಿಕ್ಕೆ ಬರುವುದಿಲ್ಲ. ಅವರು ಏನು ಅವರು ಆರ್ಡರ್ ಮಾಡ್ತಾರ, ಅವರ ಆದೇಶ ಪಾಲನೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಚುನಾವಣೆ ಎದುರ್ಸಕ್ ಇವರೇ ಸೂಕ್ತ ಅಂತಕ್ಕಂಥ ವಿಚಾರ ಮಾಡಿ ನನಗೆ ಕಣಕ್ಕಿಳಿಸ್ಯಾರ. ಮತ್ತೆ ಅವ್ರ ಮಾತಿಗೆ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಲ್ಲ ಅದು.
ಒಂದು ಪಕ್ಷ ಅಂದಾಗ ಪಕ್ಷ ಬಲಿಷ್ಠ ಐತಿ ಅಂದಾಗ ಟಿಕೆಟ್ ಕೇಳ್ತಾರ, ಪಕ್ಷ ಬಲಿಷ್ಠ ಇಲ್ಲ ಅಂದಾಗ ಅಲ್ಲಿ ಹಲವಾರು ಜನರು ಟಿಕೆಟ್ ಕೊಡೋದಿಲ್ಲ. ನಮ್ಮ ವಾರ್ಡಿನಲ್ಲೂ ಕೇಳಿದ್ರು ಕೆಲವರು, ಒಬ್ಬರಿಗೆ ಟಿಕೆಟ್ ಕೊಡ್ಲಿಕ್ಕೆ ಸಾಧ್ಯ. ನಾನು ಆ ಸಂದರ್ಭದಲ್ಲಿ ಒಂದು ವಿನಂತಿ ಮಾಡಿದ್ದೆ, ನಾವು ಐದು ಜನ ಟಿಕೆಟ್ ಆಕಾಂಕ್ಷಿಗಳಿದ್ವಿ, ಯಾರಿಗೇ ಟಿಕೆಟ್ ಕೊಟ್ಟರು ಅತ್ಯಂತ ಪ್ರಾಮಾಣಿಕವಾಗಿ ಅವ್ರ ಜೊತೆಗೆ ನಾನು ದುಡಿದು ಆರಿಸ್ ತರ್ತೇನೆ ಅಂತಕ್ಕಂಥ ವಿಚಾರವನ್ನ ಆ ಸಂದರ್ಭದಲ್ಲಿ ಹೇಳಿದ್ದೆ. ನಮ್ಮ ಹಿರಿಯ ಮುಖಂಡರು ಕೊನೆಯ ಗಳಿಗೆಯಲ್ಲಿ ನನಗೆ ಈ ಟಿಕೆಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಮತ್ತೆ ಜೊತೆಗೆ ನನಗೆ ಗುರುತು ಮಾಡ್ಯಾರ, ನಮ್ಮ ಭಾಗದ ಜನರು ಸಹ ನನಗೆ ಆಶೀರ್ವಾದ ಮಾಡ್ತಕ್ಕಂಥ ಮಾಡ್ತಾರ ಅಂತಕ್ಕಂಥ ಭರವಸೆ ಇದೆ ನನಗೆ.
ಈ ಬಾರಿ ಏಳನೇ ವಾರ್ಡಿನ ಅಭ್ಯರ್ಥಿ ಕೂಡ ಬ್ಲಾಕ್ ಕಾಂಗ್ರೆಸ್ ಜೊತೆಗೆ ಈ ನಿರ್ವಹಿಸೋದು ಎಷ್ಟು ಕಷ್ಟನೋ ಏನು ಹಗುರಾಗೈತೆ.
ಉತ್ಸವದಲ್ಲಿ ಚುನಾವಣೆ ದಯಮಾಡಿ ಏನು ರಟ್ಟಿಹಳ್ಳಿಯಲ್ಲಿ ಹದಿನೈದು ವಾರ್ಡ್ಗಳದಾವು. ಈ ಸುಮಾರು ನಾನು ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ಬೈ ಎಲೆಕ್ಷನ್ ನಾಗ ಚುನಾವಣೆ ಮಾಡಿರ್ತಕ್ಕಂಥ, ಅಂದ್ರೆ ಸುಮಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ರಟ್ಟಿಹಳ್ಳಿ ಪಂಚಾಯತಿಯ ಸದಸ್ಯನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ನಂತರ ಹಲವಾರು ಪಂಚಾಯತಿ ಚುನಾವಣೆ ಎದುರಿಸೀನಿ, ಒಂದು ಸೋತನಿ ಒಂದರ ಗೆದ್ದನಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ. ನನಗೇನು ಆ ತಾಲೂಕಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜೊತೆಗೆ ಒಂದು ವಾರ್ಡಿನ ಚುನಾವಣೆ ಮತ್ತು ಹದಿನೈದು ವಾರ್ಡಿನ ಚುನಾವಣೆ ಮಾಡ್ತಕ್ಕಂಥದ್ದು ಅದೇನು ನನಗೆ ಹೆಚ್ಚಿನ ಇದು ಆಗೋದಲ್ಲ, ಹೊರೆ ಆಗೋದಲ್ಲ. ಎಲ್ಲ ಚುನಾವಣೆಯನ್ನ, ಇಡೀ ಊರಿನ ಚುನಾವಣೆಯನ್ನ ಅತ್ಯಂತ ಸಮರ್ಥವಾಗಿ ಎದುರಿಸ್ತೀವಿ. ಯಾವುದೇ ಕಾರಣಕ್ಕೂ ಹದಿನೈದು ಅಭ್ಯರ್ಥಿಗಳು ಕಾಂಗ್ರೆಸ್ನ ಅಭ್ಯರ್ಥಿಗಳೇ ಗೆದ್ದಿರ್ತಾರ ಅಂತಕ್ಕಂಥದನ್ನ ನಾ ಹೇಳಲಿಕ್ಕೆ ಬಯಸ್ತೀನಿ.
ಸರ್.
ಒಂದು ಮಾತು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಪಕ್ಷ ಅತ್ಯಂತ ಬಲಿಷ್ಠವಾಗಿದೆ, ವಿಶೇಷವಾಗಿ ರಟ್ಟಿಹಳ್ಳಿಯಲ್ಲಿ ಬಲಿಷ್ಠವಾಗಿದೆ. ನಮ್ಮ ಶಾಸಕರು ಯು ವಿ ಬಣಕಾರ್ ಅವರು, ಅವರು ಸುಮಾರು ವರ್ಷಗಳು ಈ ತಾಲೂಕಿನಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು. ಜೊತೆಗೆ ಇನ್ನೊಂದು ಶಕ್ತಿ ನಮ್ಗೆ ಐತಿ, ಮಾಜಿ ಶಾಸಕರು ಬಿ ಎಚ್ ಬನ್ನಿಪ್ಪ ಅವರು, ಜೊತೆಗೆ ಹಿಂದೆ ರವೀಂದ್ರ ಮುದಿಯಪ್ಪ ಅವರೊಂದು ಇಲ್ಲಿ ರಟ್ಟಿಹಳ್ಳಿಯೊಳಗೆ ಅವರು ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಸುಮಾರು ಜನರದು. ರಟ್ಟಿಹಳ್ಳಿಯಲ್ಲಿ ವಿಶೇಷವಾಗಿ ನಾಲ್ಕೂವರೆ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಿಗಿಲಾಗಿ ಅಲ್ಪಸಂಖ್ಯಾತ ಮತಗಳದಾವು. ಪ್ರತಿ ವಾರ್ಡ್ಗಳಲ್ಲಿ ತಂದೆ ಆಗಿರ್ತಕ್ಕಂಥ ಶಕ್ತಿಯನ್ನ ಒಬ್ರು ಸೋಲ್ಸ್ತಕ್ಕಂಥದ್ದು, ಒಬ್ರು ಗೆಲ್ಸ್ತಕ್ಕಂಥ ಮತಗಳು ಅದಾವು. ನೂರಕ್ಕೆ ನೂರಷ್ಟು ಹದಿನೈದು ವಾರ್ಡ್ಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಗೆದ್ದು ಬರ್ತಾರ. ಜೊತೆಗೆ ನಮ್ಮ ಶಾಸಕರು ಶಾಸಕರಾದ ನಂತರ ಎರಡು ವರ್ಷಗಳ ಅವಧಿಯಲ್ಲಿ ಈ ಭಾಗದಲ್ಲಿ ಹೇರಳವಾಗಿ ಗ್ರಾಂಟ್ ಗ್ರಾಂಟ್ ಅನ್ನು ತೆಗೆದಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಸರ್ಕಾರ ಇದೆ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಇದೆ. ಏನು ಗ್ಯಾರಂಟಿ ಯೋಜನೆಗಳನ್ನ ತಂದಾರ, ಮನೆ ಮನೆಗೆ ಮುಟ್ಟಿರ್ತಕ್ಕಂಥದ್ದನ್ನ ನಮ್ಮ ಜನರು ಮರ್ತೇ ಇಲ್ಲ. ಪ್ರತಿಯೊಬ್ಬರಿಗೂ ಎರಡ್ ಸಾವಿರ ಬಂದಿರತಕ್ಕಂಥದ್ದು ಕಡಿಮೆ ಅಲ್ಲ, ಬಡವರಿಗೆ ಅದು ಶಕ್ತಿ ತುಂಬತಕ್ಕಂಥ ಕೆಲಸ.
ಗೃಹ ಏನು ಗೃಹ ಜ್ಯೋತಿ ಅಂತಕ್ಕಂಥದ್ದು ಮನೆಗೆ ಕರೆಂಟ್ ಬಿಲ್ ತುಂಬೋದಿಲ್ಲ, ಜೊತೆಗೆ ಬಸ್ಸಿನಲ್ಲಿ ಉಚಿತವಾಗಿ ಓಡಾಡ್ತಕ್ಕಂಥದ್ದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಇಂಥ ಹತ್ತು ಹಲವಾರು ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಜೊತೆಗೆ ನಮ್ಮ ಯು ಬಿ ಬಣಕಾರ್ ಅವರು ಮೊನ್ನೆ ಮೊನ್ನೆ ಈ ಮದಗ ಮಹಾಸೂರು ಕೆರೆಗೆ ಐವತ್ತೆರಡು ಕೋಟಿಗಳನ್ನು ತಂದಿರತಕ್ಕಂಥದ್ದು, ಜೊತೆಗೆ ತುಂಗಾ ಮೇಲ್ದಂಡೆ ಯೋಜನೆಗೆ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ತಂದಿರತಕ್ಕಂಥದ್ದು, ರಟ್ಟಿಹಳ್ಳಿಯಲ್ಲಿ ಮಿನಿ ವಿಧಾನಸೌಧಕ್ಕೆ ಹಣ ಮಂಜೂರು ಮಾಡಿಸಿರ್ತಕ್ಕಂಥದ್ದು, ಪಟ್ಟಣ ಪಂಚಾಯಿತಿ ಕಟ್ಟಿರ್ತಕ್ಕಂಥದ್ದು, ರಟ್ಟಿಹಳ್ಳಿಗೆ ಕೋರ್ಟ್ ಅನ್ನು ತಂದಿರತಕ್ಕಂಥದ್ದು, ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು ಯು ಬಿ ಬಣಕಾರ್ ಅವರು. ಜೊತೆಗೆ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟಿರ್ತಕ್ಕಂಥವ್ರು ಬಿ ಎಚ್ ಬನ್ನೇಗೌಡರು. ಮತ್ತೆ ಈ ಭಾಗದಲ್ಲಿ ಇವರಿಬ್ಬರೇ ಶಕ್ತಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ. ಜೊತೆಗೆ ನಾವು ಅವ್ರ ಜೊತೆಗೆ ಇರ್ತೀವಿ. ಇಂತಹ ಶಕ್ತಿ ಕಾಂಗ್ರೆಸ್ ಪಡೆ ಇದ್ದಾಗ ಬಿಜೆಪಿ ಯಾವುದೇ ಸಂದರ್ಭದಲ್ಲಿ ಇಲ್ಲಿ ಒಂದೂ ವಾರ್ಡ್ನಲ್ಲಿ ಗೆಲ್ಲಿಕ್ ಸಾಧ್ಯತೆ ಇಲ್ಲ ಅಂತಕ್ಕಂಥದ್ದು ನನ್ನ ಸ್ಪಷ್ಟ ಅಭಿಮತ. ನನಗೆ ಸುಮಾರು ವರ್ಷಗಳ ಅನುಭವದ ಒಂದು ವಿಚಾರ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬರೋದಿಲ್ಲ. ನನ್ನ ವಾರ್ಡಿನ ಮತದಾರರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಈ ಸಾರಿನೂ ಬಿಡುವುದಿಲ್ಲ. ಅವರ ಜೊತೆ ಜೊತೆಯಾಗಿ ಯಾವತ್ತೂ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀನಿ. ಇದು ಈ ಸಂದರ್ಭದಲ್ಲಿ ಸಹ ನನ್ನ ವಾರ್ಡಿನ ಮತದಾರರು ಯಾವತ್ತೂ ನನ್ನ ಕೈ ಬಿಡಬಾರ್ರಿ. ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನ ಯಾವತ್ತೂ ದೇವರ ಸ್ಮರಿಸಿ ನಾನು ಮಾಡ್ತೀನಿ ಅಂತಕ್ಕಂಥ ವಿಚಾರನ ಈ ಸಂದರ್ಭದಲ್ಲಿ ಕಳಕಳಿಯಾಗಿ ನನ್ನ ವಾರ್ಡಿನ ಮತದಾರರಿಗೆ, ನಮ್ಮ ಗ್ರಾಮದ ಮತದಾರರಿಗೆ ಕೇಳಲಿಕ್ಕೆ ಬಯಸ್ತೇನೆ.